Hi friends, ನಾನು ನಿಮ್ಮ ವರದ ಮಾತಾಡ್ತಿರೋ. ಬನ್ನಿ, ಇವತ್ತು ಡಿ ಮಾರ್ಟ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಮನೆಯಿಂದ ಹೊರಡ್ತಾ ಇದ್ದೀನಿ. ನನ್ನ ಮಗ ಫುಲ್ಲು ಜೋಶಲ್ಲಿ ರೆಡಿ ಆಗಿಬಿಟ್ಟಿದ್ದಾನೆ. ಅವನು ಡಿ ಮಾರ್ಟ್ಗೆ ಹೋಗೋಣಪ್ಪ ಹಂಗೆ ಹಿಂಗೆ ಅಂದ್ಕೊಂಡು ಫುಲ್ಲು ರೆಡಿಯಾಗಿ ಓಡ್ತಾ ಇದ್ದಾನೆ. ಫುಲ್ ಆ್ಯಕ್ಚುಲಿ ಅವನು ಕೋಲ್ಡ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಫುಲ್ ಪ್ಯಾಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆ ನಮ್ಮ ಮಿಸ್ಸಸ್ ಹೋಗ್ತಾ ಇದ್ದಾರೆ. ನೆಕ್ಸ್ಟು ಆ್ಯಕ್ಚುಲಿ ಇದೆ ನಮ್ಮ ಮನೆ. ಆ್ಯಕ್ಚುಲಿ ಟಾಪ್ ಫ್ಲೋರಲ್ಲಿದೆ, ಫೋರ್ತ್ ಫ್ಲೋರ್ ಆ್ಯಕ್ಚುಲಿ. ಬನ್ನಿ, ಇವಾಗ D Mart second gate, back side ಗೇಟಲ್ಲಿ entry ಆಗ್ತಾಯಿದ್ದೀವಿ ನಾವು. ಆ್ಯಕ್ಚುಲಿ ಮೇನ್ ಗೇಟಲ್ಲ ಇದು, ಬ್ಯಾಕ್ ಸೈಡ್ ಗೇಟು. ಹೋಗ್ತಾ ಇದ್ದಂಗೆ ಇವಾಗ ಹೋಗ್ತೀವಿ ನೋಡಿ. ನಮ್ಮ ಮಗ ಅಲ್ಲಿ ಐಸ್ ಕ್ರೀಮ್ ಮಾರ್ ಸಿಗುತ್ತೆ, ಹದಿನೈದು ರೂಪಾಯಿ ಆ್ಯಕ್ಚುಲಿ. ಅದು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಐಸ್ ಕ್ರೀಮು. ಅದು ಬೇಕು ಅಂತ ಹಿಂಸೆ ಮಾಡ್ತಾಯಿದ್ದಾನೆ. ಬನ್ನಿ ಅಲ್ಲಿ ನೋಡಿ, ತೋರಿಸ್ತೀನಿ ಅದನ್ನು. ಐಸ್ ಕ್ರೀಮ್ ಮತ್ತು ಪಾಪ್ಕಾರ್ನ್ ಎರಡು ಸಿಗುತ್ತೆ, ಎರಡು ಹದಿನೈದು ರೂಪಾಯಿ, ಹದಿನೈದು ರೂಪಾಯಿ ಅಷ್ಟೇ. ಮಾತ್ರ ಸೂಪರಾಗಿರುತ್ತೆ ಐಸ್ ಕ್ರೀಮ್. ಇದ್ದೀವಿ. ಹ್ಞೂ ನೋಡಿ ಇದೆ. ಈಗ ಸ್ಟಾರ್ಟಿಂಗು ಒಳಗಡೆ, ಈಗ ಡಿ ಮಾರ್ಟ್ ಒಳಗಡೆ ಎಂಟ್ರಿ ಕೊಡ್ತಾಯಿದ್ದೀವಿ. ಎಂಟ್ರಿ ಕೊಡ್ತಾ ಇದ್ದಂಗೆನೇ ನೀವೇ ಅದೇ ಬ್ಯಾಗ್ ತೊಗೊಂಡೋಗಿ ಎಲ್ಲ ಲಾಕ್ ಮಾಡಿಬಿಡ್ತಾರೆ. ಲಾಕ್ ಮಾಡಿನೇ ಒಳಗಡೆ ಬಿಡೋದು. ನೀವು ಏನು ಬೇಕಾದ್ರೂ ತೊಗೊಂಡೋಗ್ಬೋದು. ಹೆಲ್ಮೆಟ್ ಗಿಲ್ಮೆಟ್ ಇದ್ದರೆ ಅಲ್ಲಿ ಇಡ್ಬೋದು, ಇಲ್ಲ ಬೇರೆ ಏನಾದ್ರು ಬ್ಯಾಗ್ ಇದ್ದರೆ ಅದು ಅಲ್ಲೇ ಇಡ್ಬೋದು. ಮತ್ತು ಇಲ್ಲಿ ಸೆಕ್ಯೂರಿಟಿ ಚೆಕ್ ಒಳಗಡೆ ಬಿಡ್ತಾರೆ. D mart actually D mart ಒಳಗಡೆ ಎಂಟ್ರಿ ವಿಡಿಯೋ ಮಾಡೋ ಇದಿಲ್ಲ. ಆ್ಯಕ್ಚುಲಿ ಅವನಿಗೆ ಮ್ಯೂಸಿಕ್ಕು ಅಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ಆ ಥರ ತಗೊಂಡಿದ್ವಿ, ಅವನಿಗೇನೋ ಲೈಕ್ ಆಗಲಿಲ್ಲ ಅನಿಸುತ್ತೆ. ಆ್ಯಕ್ಚುಲಿ ವಿಡಿಯೋ ಮಾಡೋ ಹಾಗಿಲ್ಲ ಡಿ ಮಾರ್ಟಲ್ಲಿ.
ಆ ಥರ ಡೋರ್ ಮ್ಯಾಟ್ರಾ?
ನೋಡಿ ಇದೆ ಒಳ್ಳೊಳ್ಳೆ ಐಟಮ್ಸ್ ಇದೆ, ಪ್ರತಿ ಒಂದು ಐಟಮ್. ಬನ್ನಿ ಹಾಗೆ ಒಂದು ಡ್ರೈವ್ ಹೋಗಿದ್ದು ಬರೋಣ ಡಿ ಮಾರ್ಟ್ ಒಳಗಡೆ.
One fifty five rupees D ಮಾರ್ಟ್ದು. D Mart price one fifty five rupees. ಆರಾಮಾಗಿ ತೊಗೊಂಬೋದು. ಆ್ಯಕ್ಚುಲಿ ಇದನ್ನು ಬಂದ್ಬಿಟ್ಟು ಬ್ರೆಡ್ಡು ಬ್ರೆಡ್ ಮೇಲೆ ಆ್ಯಕ್ಚುಲಿ ಯೂಸ್ ಮಾಡ್ತೀವಿ, ಚೆನ್ನಾಗಿರುತ್ತೆ ಇದು ಆ್ಯಕ್ಚುಲಿ. ಇದು ಬಂದು ಎಗ್ಲೆಸ್ಸು. ಎಗ್ ನಮಗೇನು ಇಷ್ಟ ಆಗಲಿಲ್ಲ, ಅದಕ್ಕೆ ತೊಗೊಳ್ಳಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಮ್ಯಾಟು. ಇದು ಬಂದು ಗ್ರಿಪ್ ಮ್ಯಾಟು. ಆ್ಯಕ್ಚುಲಿ ಮೂವೇ ಆಗಲ್ಲ ಇದು, ಟೈಲ್ಸ್ ಮೇಲೆ ಹಾಕಿದ್ರೆ ಮೂವೇ ಆಗಲ್ಲ. ಇದ್ರ ಪ್ರೈಸ್ ಬಂದ್ಬಿಟ್ಟು ನೈಂಟಿ ನೈನ್ ರುಪೀಸು. ಆ್ಯಕ್ಚುಲಿ ಒಳ್ಳೆ ಪ್ರೈಸೇ. ಏನು ಅಂತಂದರೆ ಸ್ಲಿಪ್ ಆಗಲ್ಲ. ಇದನ್ನು ಟಾಯ್ಲೆಟ್ ಮುಂದೆ, ಬಚ್ಚಲು ಮನೆಯಿಂದ ಮುಂದೆ ಹೊರಗಡೆ ಹಾಕು ಹಾಕೋದಕ್ಕೆ ಯೂಸ್ ಆಗುತ್ತೆ. ಸೇಮ್ ಅದೇ ಥರದ್ದೇ ಇದನ್ನು ಕೂಡ ತೊಗೊಂಡ್ವಿ. ಇದು ಕೂಡ ಚೆನ್ನಾಗಿದೆ. ಇದು ಸೇಮ್ ನೈಂಟಿ ನೈನ್ ರುಪೀಸ. ಇದು ಸ್ಲಿಪ್ ಮ್ಯಾಟ್ರೇ, ಚೆನ್ನಾಗಿದೆ ಇದನ್ನು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಆ್ಯಕ್ಚುಲಿ ಡೋರ್ ಹತ್ರ ಹಾಕೋದು. ಇದು ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಒಳ್ಳೆ ಹುಲಿ ಚರ್ಮದ ಮೇಲೆ ಕೈ ಹಾಕ್ದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಮ್ಯಾಟ್ ಬಂದ್ಬಿಟ್ಟು ಆ್ಯಕ್ಚುಲಿ ಅರ್ಧ ಚಂದ್ರಾಕೃತಿ ಇದೆ, ಹಾಫ್ ಮೂನ್ ಥರ ಇದೆ, ಚೆನ್ನಾಗಿದೆ. ಆ್ಯಕ್ಚುಲಿ ಇದ್ರ ರೇಟ್ ಬಂದ್ಬಿಟ್ಟು ಒನ್ ನೈಂಟಿ ನೈನ್ ರುಪೀಸು. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಮೇನ್ ಡೋರ್ ಹತ್ರ ಹಾಕೊಬೋದು. ಇದು ಬಂದ್ಬಿಟ್ಟು ವೆರಿ ಲಾಂಗೆಸ್ಟ್ ಮ್ಯಾಟು. ಇದು ಮ್ಯಾಟ್ ಬಂದ್ಬಿಟ್ಟು ಕಿಚನ್ ಹತ್ರ ಹಾಕುವಂಥದ್ದು. ನೀರು ಗೀರು ಜಾಸ್ತಿ ಬೀಳ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಲಾಂಗ್ ಹಾಕುವಂಥ ಕಿಚನ್ ಹತ್ರ ಹಾಕುವಂಥ ಕಿಚನ್ ಮ್ಯಾಟ್ ಇದು. ಈ ಮ್ಯಾಟ್ ಬಂದ್ಬಿಟ್ಟು ರೆಡ್ ಕಲರ್ದು. ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ಇದು ಬ್ಲೂ ಕಲರ್ ತೋರಿಸ್ತಾ ಇದೀನಿ ನೋಡಿ, ಇದು ಬ್ಲೂ ಕಲರು. ಆ್ಯಕ್ಚುಲಿ ಇದು ಇದರಲ್ಲಿ ಅಂತ ಇದಿಲ್ಲ, ಗ್ರಿಪ್ಪು ಇಲ್ಲ, ಸ್ಲಿಪ್ ಆಗೋಂಥದ್ದಿಲ್ಲ. ಇದನ್ನು ಕೂಡ ತುಂಬ ಚೆನ್ನಾಗಿದೆ, ಸೂಪರಾಗಿದೆ, ಕ್ವಾಲಿಟಿ ವೈಸ್ ಸೂಪರಾಗಿದೆ. ಆ್ಯಕ್ಚುಲಿ ಅವ್ರು ಬಂದ್ಬಿಟ್ಟು ಇಷ್ಟು ನಾವು ತೊಗೊಂಬಂದಿರೋದು ಐಟಮ್ಸು. ಇದಕ್ಕೆ ಸಾವಿರ ರೂಪಾಯಿ ಆಯಿತು. Okay, thank you friends, please subscribe.
like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಜೊತೆ ದಿನದ ಕತೆ ವರದನ ಜೊತೆ.
Thank you for watching.